ನಮಸ್ಕಾರ ಎಲ್ಲರಿಗೂ ಸ್ವಾಗತ ನಮ್ಮ Katha kanasu ಚಾನಲ್ಗೆ. ಈ ಚಾನಲಲ್ಲಿ ನಾನು ನಿಮಗೆ ಪ್ರೇರಣಾದಾಯಕ ಕಥೆಗಳು ಮತ್ತು ಲೈಫ್ ಲೆಸನ್ಸ್ ತರುತ್ತೇನೆ. ನಮ್ಮ ವಿಡಿಯೋಸ್ ನಿಮಗೆ ಇಷ್ಟವಾದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೀಗಾದರೆ ಇವತ್ತಿನ ಮೊದಲ ಕತೆ ಶುರು ಮಾಡೋಣ. ಫ್ರೆಂಡ್ಸ್, ಇಂದು ನಾವು ಕೇಳೋಣ Missile Man of India, ಜನರ ರಾಷ್ಟ್ರಪತಿ Doctor A P J Abdul Kalam ಅವರ ಜೀವನ ಪ್ರೇರಣಾದಾಯಕ ಕಥೆ. Early Life. Doctor Kalam ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ತಮಿಳುನಾಡಿನ ರಾಮೇಶ್ವರಂ ಹಳ್ಳಿಯಲ್ಲಿ ಹುಟ್ಟಿದರು. ಪತ್ರಿಕೆ ಹಂಚಿ ಕುಟುಂಬಕ್ಕೆ ಸಹಾಯ ಮಾಡುತ್ತಿದ್ದರು. Education. Kalam ಓದಿನಲ್ಲಿ ತುಂಬಾ ಆಸಕ್ತಿ ತೋರಿದರು. ಮದ್ರಾಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಏರೋಸ್ಪೇಸ್ ಇಂಜಿನಿಯರಿಂಗ್ ಓದಿದರು. Struggles. ಹಣಕಾಸಿನ ಸಮಸ್ಯೆಗಳು ತುಂಬಾ ಬಂತು. ರಾತ್ರಿ ಹೊತ್ತು ದೀಪದ ಬೆಳಕಿನಲ್ಲಿ ಅಧ್ಯಯನ ಮಾಡಿ ಮುಂದುವರೆದರು. Scientific Achievements. ISRO ನಲ್ಲಿ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ ಯಶಸ್ವಿಯಾಗಿ ಹಾರಿಸಿದರು. Agni ಮತ್ತು Prithvi Missiles ನಿರ್ಮಿಸಿದರು. Missile Man of India ಎಂಬ ಬಿರುದು ಸಿಕ್ಕಿತು. President of India. ಎರಡು ಸಾವಿರದ ಎರಡರಲ್ಲಿ ಹನ್ನೊಂದನೇ ರಾಷ್ಟ್ರಪತಿ ಆದರು. ಜನರು ಅವರನ್ನು People's President ಎಂದೇ ಕರೆಯುತ್ತಿದ್ದರು. Later Life Legacy. ಎರಡು ಸಾವಿರದ ಹದಿನೈದರಲ್ಲಿ ಶಿಲಾಂಗ್ ಯೂನಿವರ್ಸಿಟಿಯಲ್ಲಿ ಭಾಷಣ ಮಾಡುವಾಗಲೇ ನಿಧನರಾದರು. ಕೊನೆಯ ಉಸಿರಿನವರೆಗೂ ಪ್ರೇರಣೆ ನೀಡುತ್ತಿದ್ದರು. Message Moral. ಬಡತನ ಅಡ್ಡಿ ಅಲ್ಲ, ಕನಸು ದೊಡ್ಡದಾಗಿರಲಿ, ಪರಿಶ್ರಮ ಮಾಡಿದರೆ ಯಶಸ್ಸು ಖಂಡಿತ ಬರುತ್ತದೆ. ಇದು Dr. Kalam ಅವರ ಕಥೆ. ನೀವು ನಿಮ್ಮ ಕನಸು ದೊಡ್ಡದಾಗಿಸಿ, ಅದನ್ನು ಸಾಧಿಸಲು ಧೈರ್ಯ ಮತ್ತು ಪರಿಶ್ರಮ ತೋರಿರಿ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ Katha kanasu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.